COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೀಗ ಪ್ರಪಂಚದ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಹೈಪನ್ನು ಕ್ರಿಯೇಟ್ ಮಾಡಿರುವಂಥ ಸಿನಿಮಾ ಯಾವುದು ಅಂತ ಕೇಳಿದರೆ ಅದು ಒನ್ ಆ್ಯಂಡ್ ಓನ್ಲಿ UI cinema. ಹೀಗಿರಬೇಕಾದ್ರೆ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ನಿನ್ನೆ ಭರ್ಜರಿಯಾದಂಥ ರೆಸ್ಪಾನ್ಸ್ ಈ ಸಿನಿಮಾಗೆ ವ್ಯಕ್ತವಾಗಿದೆ. ಮೊನ್ನೆ ಸಿನಿಮಾ ರಿಲೀಸ್ ಆಯಿತು. ನಿನ್ನೆ ಎರಡನೇ ದಿನ ಕೂಡ ಹೆಚ್ಚಿನ ಚಿತ್ರಮಂದಿರಗಳು, 99% ಚಿತ್ರಮಂದಿರಗಳು ಹೌಸ್ಫುಲ್ ಬೋರ್ಡನ್ನು ಹಾಕ್ಕೊಂಡು ಸಿನಿಮಾದ ಪ್ರದರ್ಶನವನ್ನು ಮಾಡಿತ್ತು. ಅದರಲ್ಲೂ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳೆಲ್ಲ ಹೌಸ್ಫುಲ್ ಪ್ರದರ್ಶನವನ್ನು ಕಂಡಿತ್ತು. ನಿನ್ನೆ ರಾತ್ರಿಯ ಪ್ರದರ್ಶನವಂತೂ ಎಲ್ಲವೂ ಕೂಡ ಹೌಸ್ಫುಲ್ಲು. ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಸಾಮಾನ್ಯವಾಗಿ ನಿಮಗೆ ಹೌಸ್ಫುಲ್ ಆಗೋದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು. ಮೊದಲು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಹೌಸ್ಫುಲ್ ಆಗುತ್ತೆ, ಅದಾದ ಬಳಿಕ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಯಾಕಂತ ಹೇಳಿದ್ರೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಸೀಟ್ ಕೆಪಾಸಿಟಿ ತುಂಬಾ ಕಡಿಮೆ ಇದೆ ಒಂದೊಂದು ಆಡಿಟೋರಿಯಮಲ್ಲಿ. ಕೆಲವು ಆಡಿಟೋರಿಯಂ ದೊಡ್ಡದಿದೆ ಬಿಟ್ಟರೆ ಮತ್ತವೆಲ್ಲ ಚಿಕ್ಕ ಚಿಕ್ಕದು, ಒಂದು 100-150 ಸೀಟ್ ಕೆಪಾಸಿಟಿ. ಆದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಹಂಗಲ್ಲ, ಏನಿಲ್ಲ ಅಂತಾದರೂ 700-1000 ಕೆಪಾಸಿಟಿಯನ್ನು ಹೊಂದಿರುವಂಥ ಚಿತ್ರಮಂದಿರಗಳು. ಹೀಗಾಗಿ ಅದು ಹೌಸ್ಫುಲ್ ಆಗೋದು ತುಂಬಾ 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 ವಿರಳ. ಆದರೆ UI cinema ಇದೆಯಲ್ಲ, UI ಸಿನಿಮಾಗೆ ಮೊದಲು ಹೌಸ್ಫುಲ್ ಬೋರ್ಡ್ ಹಾಕಿರೋದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು. ನಿನ್ನೆ ರಾಜಧಾನಿಯ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಕೂಡ ರಾತ್ರಿಯ ಪ್ರದರ್ಶನದಲ್ಲಿ ಹೌಸ್ಫುಲ್ಲು. ಈಗಾಗಲೇ ನೀವು ನೋಡ್ತಾ ಇರೋದು ಸುಮಾರು ರಾತ್ರಿ ಒಂದು 8 ಗಂಟೆಯ ಸುಮಾರಿಗೆ ಇದ್ದಂಥ ಟಿಕೆಟ್ ಬುಕ್ಕಿಂಗ್ನ ದೃಶ್ಯಾವಳಿ. ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಒಂದಲ್ಲ ಎರಡಲ್ಲ, ಅದೇ ಶಾಕ್ ಆಗಿರೋದು. ಸಾಮಾನ್ಯವಾಗಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಬೇಗ ಫುಲ್ ಆಗುತ್ತೆ, ಆದರೆ UI ವಿಚಾರದಲ್ಲಿ ಆ ರೀತಿ ಆಗಿಲ್ಲ. ಇದರಿಂದ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದವರು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಈ ಒಂದು ಸಿನಿಮಾದಿಂದಾಗಿ ಮತ್ತೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಿಗೆ ಹೊಸ ಹುರುಪು, ಹೊಸ ಚೈತನ್ಯ ಬಂದಿದೆ ಎಂದು. ಕೇವಲ ಗಾಂಧಿನಗರದ ಮುಖ್ಯ ಚಿತ್ರಮಂದಿರ ಅಲ್ಲ, ಹಾಗೆ ಒಂದಿಷ್ಟು ಚಿತ್ರಮಂದಿರಗಳು ಸಾಮಾನ್ಯವಾಗಿ ಅತ್ಯುತ್ತಮ ಸಿನಿಮಾಗಳು ಬಂದಾಗ ಪ್ರದರ್ಶನ ಮಾಡುವಂಥ ಚಿತ್ರಮಂದಿರಗಳಾದ ಈ ಊರ್ವಶಿ ಚಿತ್ರಮಂದಿರ, ನವರಂಗ, ವೀರೇಶ ಇವುಗಳು ಮಾತ್ರ ಹೌಸ್ಫುಲ್ ಬೋರ್ಡನ್ನು ಹಾಕ್ತಾ ಇತ್ತು. ಆದರೆ ಇಲ್ಲಿ ಹಾಗಲ್ಲ. ಎಲ್ಲ ಚಿತ್ರಮಂದಿರಗಳು, ರಾಜಧಾನಿ ಬೆಂಗಳೂರಿನ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಕೂಡ ಹೌಸ್ಫುಲ್ ಬೋರ್ಡನ್ನು ಹಾಕಿತ್ತು. ಈಗಾಗಲೇ ನೀವು ನೋಡ್ತಾ ಇದ್ರೆ ಒಂದಿಷ್ಟು ರೆಡ್ ಮಾರ್ಕಲ್ಲಿ, ಕೆಂಪು ಮಾರ್ಕಲ್ಲಿ ಕಾಣ್ತಾ ಇದೆ ಒಂದಿಷ್ಟು ಚಿತ್ರಮಂದಿರಗಳ ಲಿಸ್ಟು.
ಇದು ಕೂಡ ನೆನ್ನೆ ಹೌಸ್ಫುಲ್ ಆಯಿತು. ಯಾಕಂತೇಳಿದ್ರೆ ಈ ಪ್ರದರ್ಶನಗಳೆಲ್ಲ ಇರೋದು 10:30 ಅಲ್ಲ. ಈಗ ನಾವು ಏನೋ ಈ ವಿಡಿಯೋ ಏನು ಮಾಡಿದ್ದೀವೋ, ಅಂದರೆ ಈ ಸ್ಕ್ರೀನ್ಶಾಟ್ ಏನು ತೆಗೆದಿದ್ದೀವೋ, ಇದು ರೆಕಾರ್ಡ್ ಆಗಿರೋದು ರಾತ್ರಿ 8 ಗಂಟೆ ಸುಮಾರಿಗೆ. ಆ ಮಟ್ಟದಲ್ಲಿ ಭರ್ಜರಿಯಾದಂಥ ರೆಸ್ಪಾನ್ಸ್ ಎರಡನೇ ದಿನ ರಾಜಧಾನಿಯಲ್ಲಿ ಪ್ರೇಕ್ಷಕರು UI ಸಿನಿಮಾಗೆ ನೀಡಿದರು. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಇದೇ ರೀತಿ ಅಬ್ಬರಿಸಿ ಒಬ್ಬರೇ ನಮ್ಮ ಆಶೆ. ನಮಸ್ಕಾರ.